Hello, welcome back to my new vlog. ಎಲ್ಲರಿಗೂ 79ಾ?
79.
79, 79th Independence Day ಇವತ್ತು. ಸೊ ಇವತ್ತು ಅಪ್ಪು ಸ್ಕೂಲಲ್ಲಿ ಫಂಕ್ಷನ್ ಇದೆ. ಅವನು ಇವತ್ತು ವೀಸಾ ವರ್ಕರ್ ಆಗಿದ್ದಾನೆ. ವೀರ್ ಸಾರ್ ವರ್ಕರಾ?
ವೀರ್ ಸಾವರ್ಕರ್.
ವೀರ್ ಸಾವರ್ಕರ್.
ಸಾವರ್ಕರ್.
ಅದು ಕರೆಕ್ಟಾಗಿ ಹೇಳ್ಬೇಕು ಗೈಸ್, ಇಲ್ಲಾಂದರೆ ಹೇಳ್ಬಾರ್ದು. ಅದಕ್ಕೆ ಹೇಳಿದೆ ವೀರ್ ಸಾವರ್ಕರ್ ಮಾಡಿದ್ದೀವಿ. ಕಾಂಪಿಟೇಷನ್ ಏನೋ ಇದೆಯಂತೆ. ಆಮೇಲೆ ಅವನು ಅದೇನೇನೋ ಹೇಳ್ತಾನೆ. ಅವ್ರು ಹಿಂದಿಲೆಲ್ಲ ಹೇಳ್ಕೊಟ್ಟಿದ್ದಾರೆ, ಕಲ್ತಿದ್ದಾನೆ. ನಮ್ಮ ಗೊಂಬೆ ಇವಾಗ ಎದ್ದು ಅವಳು ಡ್ರೆಸ್ ಚೇಂಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದೀವಿ. ಮನೆ ಹೇಗಿರೋದ ಫಂಕ್ಷನ್ ಅಂದ್ಬಿಟ್ಟು ತೋರಿಸ್ತೀನಿ. ನೆನ್ನೆದು ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳಿದೆ, ವೀಡಿಯೋಸು. ಚೈತ್ರ ಅವ್ರು ಬಂದು ಕೇಕ್ ಕಟ್ ಮಾಡಿಸಿ ನಮ್ಮ ಆ್ಯನಿವರ್ಸರಿ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದು. ಸೊ ಆ ಸೆಲೆಬ್ರೇಷನಲ್ಲಿ ಗೈಸ್ ಕ್ಲಿಪ್ನ ನಾನು ಕೆಳಗಡೆ ಬಟ್ಟೆಗೆ ಹಾಕೊಬಿಟ್ಟಿದ್ದೀನಿ. ಅದೊಂದು ಇಗ್ನೋರ್ ಮಾಡಿ, ಗೊತ್ತೇ ಆಗಿಲ್ಲ ನನಗೆ. ಸೊ ಎಲ್ಲ ಸೆಲೆಬ್ರೇಷನ್ ಮುಗಿದ್ಮೇಲೆ ಗೊತ್ತಾಯಿತು ಕ್ಲಿಪ್ ಹಾಕೊಂಡಿದ್ದೀನಿ ಬಟ್ಟೆಗೆ ಅಂದ್ಬಿಟ್ಟು. ಅದು ಮತ್ತು ನೆನ್ನೆ ಪಾರ್ಸಲ್ ಬಂದಿತ್ತು, ಅದು ಎಲ್ಲನೂ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ ಗೈಸ್. ನಮ್ಮ ಮನೆಗೆ ನೋಡಿ ಯಾರು ಬಂದಿದ್ದಾರೆ, ನಗ್ತವ್ರು ನೋಡಿ.
ಎಷ್ಟು ಚೆನ್ನಾಗಿದೆ ಹ್ಯಾಂಡ್ ರೈಟಿಂಗು.
ವ್ಲಾಗ್ ಮಾಡಿದ್ದಾರೆ. Hello guys, So 2 days back Bhoomika ಮತ್ತೆ ಅಣ್ಣಂದು ಆನಿವರ್ಸರಿ ಇತ್ತು.
Hello.
ಸೊ ನಾವು ಬಿಲೇಟೆಡ್ ವಿಶಸ್ ಮಾಡೋಣ ಅಂತ ಬಂದಿದ್ದೀವಿ.
ಬರಕ್ಕಾಗಿಲ್ಲ ಅಂತಲ್ಲ, ಅವತ್ತು ಅಷ್ಟು ಬಿಸಿ ಇದ್ರು, ಫೋನ್ ಮಾಡಿ ರಿಸೀವೇ ಮಾಡಿಲ್ಲ.
ಪಾಪ ಇವರಿಬ್ರು ತುಂಬಾ ಬ್ಯುಸಿ ಇದ್ರು. ಹೌದು, ನಾವು ಕಾಲ್ ಮಾಡ್ತೀವಿ, ಪಾಪ ಇವರಿಬ್ರು ಬ್ಯುಸಿ ಇರ್ತಾರಲ್ವಾ ಆ ಟೈಮಲ್ಲಿ.
ಅಣ್ಣ ಫಸ್ಟ್ ಟೈಮ್ ಮಾತಾಡೋದು ನನ್ನ ವ್ಲಾಗಲ್ಲೇ ಅಪ್ಪ.
ಫಸ್ಟ್ ಟೈಮಾ?
ಅಂದ್ರೆ ಜಾಸ್ತಿ ಮಾತಾಡಲ್ಲ, ಮಾತಾಡಿದ್ರೆ ನಿಲ್ಸಲ್ಲ
ಹೌದು, ಅಷ್ಟೇ.
ಓ ಹಂಗೆ.
ಹಂಗೆ.
ಸೊ ನಾನು ಭೂಮಿಕನ್ ತೋರಿಸ್ತೇನೆ ರೀ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ನಾನು ತೋರಿಸ್ತೀನಿ ನೋಡಿ.
ನಮ್ಮ
ಇಷ್ಟೊತ್ತವರೆಗೂ ಕೆಲಸ ಮಾಡ್ತಾ ಸುಸ್ತಾಗಿ ನಿಂತಿದ್ರು ಟಕ್.
ನೋಡಿ, ಇನ್ನೂ ಅರ್ಧ ಇದೆ ಗೈಸ್. ಗೈಸ್ ನೋಡಿ, MC ಫ್ಯಾಷನ್ದು ಬ್ಲೌಸು ನಂದಿಲ್ಲಿ
ಓ, ಇಲ್ಲೇ ಪ್ರಮೋಟ್ ಮಾಡ್ತಿದ್ದಾರೆ.
ಈ ಬ್ಲೌಸ್ ರೆಡಿಮೇಡ್ ಗೈಸ್ ಇದು.
ಅಲ್ಲಿದ್ದಲ್ಲಿ
ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಅವ್ರ ಬ್ಲೌಸು. ಇವರು ನಾನು ಸೇರಿ ಮಾಡ್ತಾ ಇರೋದು. ಇದನ್ನು ನಾನು ತಗೊಂಡೆ, ಸಕ್ಕತ್ತಾಗಿದೆ ಹಿಂದೆ.
ಗೌರಿ ಹಬ್ಬಕ್ಕ.
ಎಸ್, ಅವ್ರು ಗಿಫ್ಟ್ ಮಾಡಿರೋದು ಗೈಸ್ ಗೌರಿ ಹಬ್ಬಕ್ಕೆ. ಕುಂಕುಮ ಕೊಟ್ಟಿರೋದಿಲ್ಲ ನೋಡಿ ಹೆಂಗಿದೆ. ಇದನ್ನ 5,000 ರೂಪಾಯಿಗೆ ಹೇಳಿದ್ರು ವರ್ಕ್ ಮಾಡಿಕೊಡಲ್ಲ ನಮಗೆ.
ಹೌದು.
ಚಿನ್ನ, ಇದ್ರ ಮ್ಯಾಚಿಂಗ್ ತಗೊಂಬಿಟ್ಲ ಇದಕ್ಕೆ?
ಇದು ತುಂಬಾ ಸ್ಯಾರಿ ಇದೆ ನಿನ್ನ ಹತ್ರ.
ಅಲ್ಲಮ್ಮ, ಇದು ಏನು ನಮ್ಮದು ನಾಮಕರಣ ಪಾಪುದು.
ನಾಮಕರಣಕ್ಕೆ ಇನ್ನೂ ಚೆನ್ನಾಗಿ ಬರುತ್ತೆ ಬಿಡು, ಹೋಗಿ
ಈ
ಸಕ್ಕತ್ತಾಗಿದೆ, ವಿಸಿಟ್ ಮಾಡಿ.
ತಗೊಂಡ್ರಾಯ್ತು.
ಪಾಪು ನಮ್ ಕಡೆ ಇನ್ನೂ ಗ್ರ್ಯಾಂಡ್ ಆಗಿರೋ ತಗೊಂಬರೋಣ ಇರಿ ನಿಮ್ಗೆ. ಇದನ್ನ ಗೌರಿ ಹಬ್ಬಕ್ಕೆ ಹಾಕೊಳ್ಳಿ, ಇನ್ನೂ ಗ್ರ್ಯಾಂಡ್ ಇರ್ಲಿ.
ಇದು ಗೌರಿ ಹಬ್ಬಕ್ಕಂತ ಗೈಸ್ ಪಕ್ಕ ಹಾಕೊಳ್ತೀನಿ ನಾನು ನೋಡಿ.
ಹಾ,
ಸೊ ಇವಾಗ ಕೇಕ್ ಕಟ್ ಮಾಡೋಣ.
ಇಲ್ಲಿ ಅಪ್ಪುನು ಕೂಡ ಇದ್ದಾರೆ.
ಕೇಕ್
ತೆಗಿಲ್ಲ.
ನಿಮ್ದು ಯಾವ ಫ್ಲೇವರ್ ನಿಮ್ಗೆ ಇಷ್ಟ ಅಂತ ನನಗೆ ಗೊತ್ತಿಲ್ಲ.
ಓ, ನಿನ್ ಫೇವ್ರೆಟ್ ಕೇಕ್ ತಂದ್ಬಿಟ್ಟವ್ರಲ್ಲಪ್ಪ.
ಅಪ್ಪು ಫೇವ್ರೇಟಾ?
ಅಯ್ಯೋ, ಎಸ್
ಅಪ್ಪು ಓ ನಮಗೆ ಸಿಗುತ್ತೋ ಇಲ್ವೋ.
ಬನ್ನಿ ಅಣ್ಣ. ಸ್ಪಾರ್ಕ್ ಕೊಟ್ಟಿಲ್ಲ ಅನ್ಸುತ್ತೆ.
ರೀ, ಎಲ್ಲಿ ಕಟ್ ಮಾಡ್ದು? ನಮ್ಮ ಸೀರೆಗಳೇ ಕಾಣುತ್ತೆ, ಬ್ಲೌಸ್ಗಳೇ ಕಾಣುತ್ತೆ.
ಸ್ಪಾರ್ಕ್ ಕೊಟ್ಟಿಲ್ಲ,
ನಮ್ಮ ಮನೆಗೆ ಬಂದರೆ
ಇವ್ರದ್ದು ಮನೆ ಬ್ಯಾಕ್ ಗ್ರೌಂಡ್ ಇಂಟೀರಿಯರ್ ಯಾರು ಇನ್ನೆಲ್ಲೂ ಕಾಣಿಸಲ್ಲ, ಬರೀ ಸೀರೆನೇ ಇಂಟೀರಿಯರ್ ವರ್ಕ್ ಇವ್ರ ಮನೇಲಿ.
ಕಾಣ್ತಾ ಇಲ್ಲ ಅಲ್ವಣ್ಣ ಸೀರೆ? ಬನ್ನಿ ಬನ್ನಿ
ಏನು ಕಾಣ್ತಾ ಇಲ್ಲ.
ನೀವು ನೀವು
ಬನ್ನಿ
ಬನ್ನಿ
ನೀವು ಮಾಡಿ.
ಬನ್ನಿ ಬನ್ನಿ.
ಬನ್ನಿ ನೀವು ಬನ್ನಿ.
ಮಾಡಿ, ನಾವು ಇಲ್ಲಿಂದನೇ ಇದು ಮಾಡ್ತೀವಿ.
Thank you,
ಹ್ಯಾಪಿ ಆನಿವರ್ಸರಿ ಅಣ್ಣ.
Thank you, thank you
Happy
happy Anniversary.
so much.
anniversary.
thank you ಅಣ್ಣ.
ಆನಿವರ್ಸರಿ 2 ದಿನ ಆಗಿದೆ.
ಬಟ್ ನಾನೇ ಇದು ಮಾಡಿ.
ಹಂಗೂ ಯಾರನ್ನ ಕಣ್ಣಿಡಿಯಕ್ಕಾಗತ್ತಾ ಭೂಮಿಕಂಗ್ ಮದ್ವೆ ಆಗಿದೆ ಅಂತ? ಈ ಡ್ರೆಸ್ ನಂಗೆ ನಿಜವಾಗ್ಲೂ ಕಣ್ಣಿಡಿಯಕ್ಕಾಗಲ್ಲ, ತಾಳಿ ಹಾಕೊಂಡಿದ್ದಾರೆ.
ಆಯಿತು, ಹುರ್ಕೋಬೇಡ ಬಿಡು. ಈಗ ಅವ್ರು ನೋಡ್ಕೊಂಡು ಆಗ್ಲಿಂದ ಅದನ್ನೇ ಹೇಳ್ಬಿಟ್ಲು ಅಷ್ಟತಿ.
ಏ, ನಾನು ಉಟ್ಕೊಳ್ತಿಲ್ಲ, ಬಟ್ ಸ್ಟಿಲ್ ಮದ್ವೆ ಆಗಿದೆ ಅಂದ್ರೆ ನಂಬಕ್ಕಾಗಲ್ಲ, ಮಗು ಆಗಿದೆ.
ನೋಡಿ ಗಾಯ್ಸ್, ಇವಳು ಆಂಟಿ ಅಂದರೆ ಎಲ್ಲರೂ ನಂಬ್ತಾರಲ್ವಾ?
ಅಯ್ಯೋ ಪಾಪ,
ಹಾಂ,
ಇನ್ನೊಂದೆರಡು ರೌಂಡ್ ಬರ್ತೀನಲ್ಲ, ಅವಾಗ ನಂಬ್ತಾರೆ ಸುಮ್ಮನೆ. ಅಪ್ಪು ಬಾ.
ಬಾ.
thank you.
Happy ಆನಿವರ್ಸರಿ.
ಅದು ಬೇಡ ಅದು.
ಈಗ ನಗ್ನಗ್ತಾ ಇನ್ನು ಯಶಸ್ ನೋಡಿ,
ಹ್ಞೂ ತಿರ್ಗೋಲಿ.
ತುಳಿಯೋದ್ರಿಂದ ಇನ್ನು ಬೆಳೀರಿ.
ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ ಒಟ್ಟಿನಲ್ಲಿ.
ಬಾ ಬಾ.
ಅಪ್ಪಗೆ ತಿನ್ಸು.
ಏನು ಬಿಡು, ನಮ್ಮದೇ ಅಂತ ವ್ಲಾಗ್ ಏನು ಬೇಡ.
ಹೋಗು, ಪರವಾಗಿಲ್ಲ, ನಾಚ್ಕೋಬೇಡ, ಹೋಗು.
ಅಣ್ಣ ಜಾಸ್ತಿ ಮಾತಾಡಲ್ಲ, ಇವತ್ತೇ ಮಾತಾಡಿರೋದು. Thank you ಅಣ್ಣ
ವ್ಲಾಗಲ್ಲಿ ಇವತ್ತೇ
ಹ್ಯಾಪಿ
ಮಾತಾಡಿದ್ದಕ್ಕೆ.
ಮಾತಾಡಿರೋದು.
ಆ್ಯನಿವರ್ಸರಿ.
Thank you.
ಹೇಳು, ನಿನ್ನ ಏನು ಹೇಳ್ತೀಯ? ಇಬ್ರದ್ದು 6th ಇಯರಾ ಕಂಪ್ಲೀಟಾ, 7th year ಆಗ?
6 complete, 7th running.
6 ವರ್ಷ ಕಂಪ್ಲೀಟ್ ಆಗಿ 7ನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ.
ಇವರಿಂದ ಕಲಿಯೋದು ತುಂಬ ಇದೆ,
ಅಯ್ಯೋ,
ಖಂಡಿತವಾಗ್ಲು ಹೌದು.
ಪ್ರತಿದಿನ ಕಲಿತಾ ಇದ್ದೀವಿ. ಸೊ ನಮ್ಗೆ ಸಪೋರ್ಟ್ ಮಾಡ್ತೀರಾ ಈ ಒಂದು ಕಪಲ್ಸ್ಗೆ ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳ್ತಾ ಇದ್ದೀನಿ.
ಏ ಅಪ್ಪು ಅಲ್ಲಿ ತಿನ್ನಿಸ್ತಾರೆ. ಆಯಿತು, ಸುಮ್ಮನೆ ಇರು.
Happy anniversary bro.
Okay,
easy ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಬಿಸ್ನೆಸ್ನ.
ಬಿಸ್ನೆಸ್ ಈಸಿ ಅನ್ಕೊಂಡಿದ್ದಾರೆ. ಹಾಗೆ ಸಪ್ರೇಟಾಗಿ ಬಂದು ಕಪಲ್ಸ್ ಲೈಫ್ ಲೀಡ್ ಮಾಡೋದು ತುಂಬಾನೇ ಕಷ್ಟ ಇದೆ. ಅಂತಂದ್ರೆ ಇವಾಗ ಬಾಣಂತನದಲ್ಲಿದ್ದಾರೆ. ಆಲ್ಮೋಸ್ಟ್ ಒಂದು 6 months 5 months complete ಆಗಿದೆ ಅಷ್ಟೇ ಪಾಪುಗೆ.
ಇಲ್ಲ, 7 ಆಯ್ತು.
ಸಾರಿ, ಕಟ್ ಮಾಡಿಬಿಡಿ.
ಇಲ್ಲ ಇಲ್ಲ, ಹೇಳಿ ಹಾಗೆ.
ಹೇಳಿ ಹೇಳಿ, ಯಾರು ಗೊತ್ತಿಲ್ಲ.
7 months complete ಆಗಿದೆ. 7 months ಪಾಪುನ ಇಲ್ಲಿ ಮಲಗಿಸಿ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ. ಸೊ ಹ್ಯಾಟ್ಸ್ ಆಫ್ ಹೇಳಬೇಕು. ಮನೀಶ್ ಹೇಳ್ದಂಗೆ ಇವರಿಂದ ಕಲಿಯೋದು ತುಂಬ ಇದೆ. ಪ್ರತಿದಿನ ನಾವು ಕಲಿತಿದ್ದೀವಿ ಆ್ಯಂಡ್ ನಮ್ಗೆ ಕಲಿಸ್ತಾ ಇದ್ದಾರೆ ಹೇಳ್ಬೇಕಂದ್ರೆ. Thank you.
ಅವ್ರು ಮಾತಾಡೋದು ನೋಡಿ ಹೆಂಗೆ ಮಾತಾಡಿದ್ರು ಗೊತ್ತಾ?
ರಿಯಲ್ ಆಗಿ ಮಾತಾಡೋದು ಇದು.
ರಿಯಲ್ ಹೌದು
ನಮಗೆ ಗೊತ್ತಿರೋದನ್ನ ನಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀವಿ ಅಷ್ಟೇ. ಸೊ ನಮ್ಗೆ ಏನು ಎಕ್ಸ್ಪೀರಿಯನ್ಸ್ ಆಗಿರುತ್ತೋ ನಿಮಗೂ ಅದು ಕಂಟಿನ್ಯೂ ಆಗುತ್ತೆ.
ಅಷ್ಟು.
ಹೌದು,
ಸೊ ಅದನ್ನು ಹೇಳ್ತಾ ಇರ್ತೀವಿ ಅಷ್ಟೇ.
ನಮ್ಗೆ ಮದ್ವೆಗೆ ಇನ್ನೂ 1.5 ವರ್ಷ ಆಗಿದೆ. ಸೊ ನಾವು ಇವಾಗ ನೋಡ್ತಾ ಇದೀವಿ ಜನರು ಹೇಗೆ, ಬಿಸ್ನೆಸ್ ಹೇಗೆ, ನಮ್ಮ ಲೈಫ್ ಹೇಗೆ, ಮದ್ವೆ ಆದ್ಮೇಲೆ ಹೇಗೆ ಅಂತ. ಇವ್ರು ಆಲ್ರೆಡಿ ಒಂದು ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ, ಒಂದು ದಡ ಸೇರ್ಬಿಟ್ಟಿದ್ದಾರೆ. ಸೊ ಇವರು ನಮ್ಮಂತವ್ರಿಗೆ ಒಂದು ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು.
ಪಕ್ಕ
ನಮ್ಮದು 6 ಇಯರ್ಸ್ ಹೆಂಗಾಯ್ತು ಅಂತ ನಿಜ ಗೊತ್ತಿಲ್ಲ ನನಗೆ.
ಕಷ್ಟಪಟ್ಟವ್ರಿಗೆ ಸುಖ.
ನಾವ್ ನಂಬೋದು ಇಲ್ಲ ಬಿಡಿ ಅಣ್ಣ.
6 ಇಯರ್ಸಲ್ಲಿ ನಾವು ಒಂದು 2 ಇಯರ್ಸ್ ಮೈಸೂರಲ್ಲಿ ಇದ್ವಿ, ಆಮೇಲೆ ಒಂದು 2 ಇಯರ್ಸ್
ಹ್ಞೂ
ಬ್ಯಾಂಗ್ಳೂರ್ಗೆ ಹೋದ್ವಿ.
ಬ್ಯಾಂಗ್ಳೂರಲ್ಲಿ ಇದ್ವಿ, ಮತ್ತೆ ಮೈಸೂರು ರೀಲೊಕೇಟ್ ಆದ್ವಿ.
ಹಾ,
ಸೊ ಹೆಂಗೆ ಟೈಮ್ ಪಾಸ್ ಆಯಿತು ಅಂತ ನಿಜ ಗೊತ್ತಿಲ್ಲ.
ಅಂಡ್ ಒಂದ್ ಮನೆಯಿಂದ ಇನ್ನೊಂದ್ ಮನೆ ಶಿಫ್ಟ್ ಆಗಿದ್ದೀರಾ.
ಇವನ್ರಲ್ಲಾದರೂ ಅಟ್ಲೀಸ್ಟ್ ನಾವು ಇವನು ಹುಟ್ಟಿದಾಗ ಅಲ್ಲಿ ಇಲ್ಲಿ ಅಂದರೆ ಇವನು ಊರಲ್ಲಿದ್ದ, ನಾವಿಬ್ಬರೇ ಇರ್ತಿದ್ವಿ.
ಇಲ್ಲ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ.
ಇವಾಗ ನಮ್ ಗೊಂಬೆ ಹುಟ್ಟಿದಾಗಂತೂ ಅದು ಹೆಂಗ್ ಟೈಮ್ ಹೋಗ್ತಿದ್ಯೋ, 7 months ಅದು ಹೆಂಗಾಯ್ತು ನಿಜ ಖಂಡಿತ ಗೊತ್ತಿಲ್ಲ.
ಅವಳು ಆರಾಮಾಗಿರ್ತಾಳೆ, ನೋಡಿದ್ರಲ್ಲ,
ತುಂಬಾ ಆರಾಮಾಗಿರ್ತಾಳೆ.
ಹ್ಮ್
ಇರ್ತಾಳೆ.
ಒಂಚೂರು ಕಸಿಪಿಸಿ ಮಾಡಲ್ಲ. ಅಂಡ್ ಇನ್ನೊಂದೇನಂದ್ರೆ, ಈ ಮನೆಗೆ ಬಂದ್ಮೇಲೆ ಇವ್ರಿಗೆ ಇನ್ನೂ ತುಂಬಾನೇ ಬಿಸಿ ಸ್ಕೆಡ್ಯೂಲ್ಸ್
ಹ್ಮ್,
ಹೌದು, ಲಕ್
ಇರೋದು.
ಪಾಸಿಟಿವ್.
ಚೆನ್ನಾಗಾಯ್ತು.
ಪಾಸಿಟಿವ್ ಇದೆ, ಹಾಗೆ ಇನ್ನೂ ಬ್ಯುಸಿ ಆಗಿದ್ದಾರೆ ಈ ಮನೆಗೆ ಬಂದಾಗಿಂದ. ಸೊ ನೀವೆಲ್ಲರೂ ಕೂಡ ಯಾರು ಭೂಮಿಕಾ ಮತ್ತೆ ಅಣ್ಣನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ನೀವೆಲ್ಲರೂ ವಿಶ್ ಮಾಡಿ, ಬ್ಲೆಸ್ ಮಾಡಿ.
ಎಸ್,
ಸೊ ಇನ್ನೂ ಮುಂದಕ್ಕೆ ಹೋಗ್ತಾ ಇರ್ಲಿ. ಇನ್ನೂ ಒಂದಷ್ಟು ಜನಕ್ಕೆ ಇವ್ರ ಬಿಸ್ನೆಸ್, ಯಾಕಂದ್ರೆ ತುಂಬಾ ಜನ ಇವ್ರ ಹತ್ರ ತಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅವರೆಲ್ರಿಗೂ ಕೂಡ ಒಂದು ಸಕ್ಸಸ್ ಸಿಗ್ಲಿ.
ಹೌದು, thank you.
Thank you.
ಅದು ಡ್ರೆಸ್ ಬಂದು ರಂಜಿನಿ ಅವ್ರು ತಂದಿದ್ದು. ತುಂಬ ಸಕ್ಕತ್ತಾಗಿ ಸೆಲೆಕ್ಟ್ ಮಾಡಿದ್ದಾರೆ, ನನ್ನನ್ನು ಅರ್ಥನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ತುಂಬ ಸಕ್ಕತ್ತಾಗಿ ಕಾಣ್ತಾಯಿತ್ತು ರಂಜಿನಿ ಅವರೇ, thank you. ಇವಾಗ ಸ್ಕೂಲ್ ಹತ್ರ ಬಂದ್ವಿ. ಅಪ್ಪು ವೀರ್ ಸಾವರ್ಕರ್ ಆಗಿದ್ದಾನೆ, ಸಕ್ಕತ್ತಾಗಿ ಕಾಣ್ತಾ ಇದ್ದ. ಚೈತ್ರ ಮನೀಶ್ ಅವ್ರಿಗೂ thank you so much ಸೆಲೆಬ್ರೇಷನ್ನ ಮಾಡಿದ್ದಕ್ಕೆ. 3 ವರ್ಷದಿಂದ ಪರಿಚಯ, ಒಂದು ದಿನವೂ ನಾವು ಯಾವುದೇ ರೀತಿ ಮುನಿಸ್ಕೊಳ್ಳು ಜಗಳಗಳು ಆಡ್ಕೊಂಡಿಲ್ಲ, because ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. Thank you celebration ಮಾಡಿದ್ದಕ್ಕೆ. ಇವಾಗ ಸ್ಕೂಲ್ ಹತ್ರ ಬಂದ್ವಿ. ಅವ್ರ ಮ್ಯಾಮು ವಾವ್ ಸೂಪರ್ ಮೋನೀತ್ ಅಂತ ಹೇಳ್ತಾಯಿದ್ರು. ಇಲ್ಲಿ ಗೊಂಬೆ ಫುಲ್ಲು ಖುಷಿಯಾಗಿ ನೋಡ್ತಾ ಇದ್ದಾಳೆ ಅವ್ರ ಅಣ್ಣನ ಸ್ಕೂಲ್ನ. ಆ್ಯಂಡ್ ಇಂಡಿಪೆಂಡೆನ್ಸ್ ಡೇನ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರು. ಆ್ಯಂಡ್ ನಾನು ಪ್ರಮೋದ್ ಅವರು ಇಷ್ಟು ದಿನ ನಾವು ಟೈಮ್ನ ಸ್ಪೆಂಡೇ ಮಾಡೋಕ್ಕಾಗಿಲ್ಲ, because ನಮಗೆ ನಮ್ಮ ಕೆಲಸಗಳಲ್ಲೇ ಜಾಸ್ತಿ ಇನ್ವಾಲ್ವ್ ಆಗಿದ್ವಿ ಇಷ್ಟು ದಿನ. ತುಂಬ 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 ಕಷ್ಟಪಟ್ಟಿದ್ದೀವಿ ಪ್ರಮೋದ್ ಅವರು ನಾನು. ಎಷ್ಟೋ ದಿನ ನಿದ್ದೆ ಇಲ್ಲದೆ ಇರೋ ದಿನಗಳು ಇದೆ. ಸೊ ಅದಕ್ಕೆ ಈ ಕೆಲಸದ ಮಧ್ಯೆ ನಮ್ಮ ಫ್ಯಾಮಿಲಿಗೆ ಅಂತ ನನಗೆ ನಿನಗೆ ಮಕ್ಕಳಿಗೆ ಟೈಮ್ ಕೊಟ್ಕೊಳ್ಳೋಣ ಒಂದು ದಿನ ಅಂದ್ಬಿಟ್ಟು ನಾನು ಇದನ್ನು ಬೇಡಿಕೆ ಇಟ್ಟಿದ್ದೀನಿ ಪ್ರಮೋದ್ ಅವ್ರಿಗೆ. ಸೊ ಪ್ರತಿ ಸ್ಯಾಟರ್ಡೆ ಎಲ್ಲಾದರೂ ನಾವು 4 ಜನ, ನಾನು, ಗೊಂಬೆ, ಅಪ್ಪು ಮತ್ತು ಪ್ರಮೋದ್ ಅವರು ಎಲ್ಲರೂ ಹೊರಗಡೆ ಹೋಗೋಣ, ಪ್ಲ್ಯಾನ್ ಮಾಡೋಣ. ಮೈಸೂರಲ್ಲಿ ಇರೋದು ಬೇಡ ಅವತ್ತು, ಎಲ್ಲರೂ ಹೊರಗಡೆ ಪ್ಲ್ಯಾನ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಪ್ರಮೋದ್ ಅವ್ರಿಗೂ ಈ ಬೇಡಿಕೆನ ಇಟ್ಟಿದ್ದೀನಿ, ನೋಡೋಣ ಈಡೇರಿಸ್ತಾರ ಅಂತ ಹೇಳ್ಬಿಟ್ಟು. ಈ ವೀಕಿಂದ ಆಗಲ್ಲ, ನೆಕ್ಸ್ಟ್ ವೀಕಿಂದ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. Because ಈ ವೀಕ್ ಅಂತೂ ಕಂಪ್ಲೀಟ್ ಗೌರಿ ಹಬ್ಬದ್ದು ಪ್ಯಾಕಿಂಗ್ ಅಂತೂ ಹೆವಿ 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 ಆಗೋಗಿದೆ. ನಾನು ವಿಡಿಯೋನ ಆ್ಯಡ್ ಮಾಡ್ತೀನಿ ಎವ್ರಿ ಡೇ. ನಾನು ಒಂದಿನ 350 ಪಾರ್ಸಲ್ ಕಳಿಸ್ದೆ, ಇನ್ನೊಂದು ದಿನ 150, ಇನ್ನೊಂದು ದಿನ 100, 180 ಈ ಥರ ಹೋಗ್ತಾಯಿದೆ ಪಾರ್ಸಲ್ಗಳು. ಸಿಕ್ಕಾಪಟ್ಟೆ ಆರ್ಡರ್ಸ್ ಬರ್ತಾಯಿದೆ. ಸೊ ನಾನು ಅದ್ರ ಮಧ್ಯದಲ್ಲಿ ವೀಡಿಯೋ ಹಾಕೋಕ್ಕಾಗ್ತಿಲ್ಲ, ಹಂಗೂ ಟೈಮ್ ಕೊಟ್ಟು ಹಾಕಬೇಕು ನಾನು ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಮಗೆಲ್ಲೂ ಯಾರ ಮನೆಗೂ ಹೋಗೋಕೆ ನಮಗೆ ಟೈಮೇ ಇಲ್ಲ. ಸೊ ನಮಗೆ ನಮಗೆ ಟೈಮ್ ಕೊಟ್ಕೊಳ್ಳೋಕ್ಕೆ ಸಾಕಪ್ಪ ಟೈಮು, ಆ ಥರ ಆಗಿಬಿಟ್ಟಿದೆ ನಮಗೆ, ನನಗೆ ಪ್ರಮೋದ್ ಅವ್ರಿಗೆ. ಸೊ ಇನ್ನು ಮುಂದೆ ಆ ಥರ ಮಾಡೋಣ, Monday to Friday full complete business ಮಾಡೋಣ.
ಅಲ್ಲ, ಸಂಡೇ ಟು ಫ್ರೈಡೇವರೆಗೂ ಫುಲ್ಲು ಬಿಸ್ನೆಸ್ ಮಾಡೋಣ, ಸ್ಯಾಟರ್ಡೆ ಒಂದಿನ ಹಾಲಿಡೇ ತಗೊಳ್ಳೋಣ, because Sunday heavy customer ಮನೆ ಹತ್ರ ಬರ್ತಾರೆ, ಸ್ಯಾಟರ್ಡೆ ಹಾಲಿಡೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರಿಗೆ ನಾನು ಹೇಳಿದ್ದೀನಿ. ಅದಕ್ಕೆ ಈ ಬೇಡಿಕೆಗೆ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದ್ದಾರೆ. ಸೊ ಅಬ್ಬಾ, ನನ್ನ ಫ್ಯಾಮಿಲಿಗೆ ಅಂತ ನಾನು ಟೈಮ್ ಕೊಟ್ಟು ಹೊರಗಡೆ ಹೋಗ್ಬೋದಲ್ಲ ಅಂತ. ಸೊ ಆರಾಮಾಗಿ ಬೆಳಗ್ಗೆ ಎದ್ದು ಹೊರಟೋದ್ರೆ ಇನ್ನು ನೈಟು ಬಂದರೆ ಬರ್ತೀವಿ, ಇಲ್ಲಾಂದರೆ ಸ್ಟೇ ಆಗಿ ಮಾರ್ನಿಂಗ್ ಎದ್ದು ಕೂಡ ಬರ್ಬೋದು ನಾವು. ಪ್ರಮೋದ್ ಅವರು ಪೂಜೆ ಮಾಡ್ತಾ ಇದ್ದಾರೆ. ಫ್ರೈಡೇ ಪೂಜೆ, ಹೊಸ ಸ್ಟಾಕ್ ಬಂದಿತ್ತಲ್ಲ, ಅದನ್ನೆಲ್ಲ ಬಿಲ್ಲಿಂಗ್ ಮಾಡಿ ಎಲ್ಲ ಜೋಡಿಸಿ ನೀಟಾಗಿ ಇಟ್ಟಿದ್ದೀನಿ. ಅದು ಓಪನ್ ಮಾಡೋದು ವಿಡಿಯೋ ಲಾಸ್ಟಲ್ಲಿ ಆ್ಯಡ್ ಮಾಡಿಬಿಟ್ಟಿದ್ದೀನಿ ನಾನು. ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಡುಗೆಗೆ ಅಂದ್ಬಿಟ್ಟು ನಾನು ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಮಾಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ಪನ್ನೀರ್ದು ಟಿಕ್ಕ ಮಾಡೋಣ ಅಂದ್ಬಿಟ್ಟು ಅದನ್ನು ಕಲಸಿಟ್ಟಿದ್ದೆ. ಈ ಚಪಾತಿಗೆ ಮಾಡೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಸ್ನಾನ ಬೇರೆ ಮಾಡಿಕೊಂಡೆ. ಇಷ್ಟೆಲ್ಲ ಆದಮೇಲೆ ನಾನು ಸ್ನಾನ ಮಾಡಿದ್ಮೇಲೆ ಕಂಪ್ಲೀಟ್ ನನಗೆ ರೆಸ್ಟ್ ಇರಲೇಬೇಕು. ರೆಸ್ಟ್ ಇಲ್ಲ ಅಂದರೆ ನನಗೆ ಆಗೋದೇ ಇಲ್ಲ. ಪ್ರಮೋದ್ ಅವರು ಓಡು ಓಡು ಮಲ್ಕೋಬೇಕು, ರೆಸ್ಟ್ ಮಾಡಬೇಕು ಅಂತಾರೆ ನನಗೆ ಯಾವಾಗ್ಲೂ. ಅದಕ್ಕೆ ನಾನು ಒಂದು ವೀಡಿಯೋ ಮಾಡಿಬಿಟ್ಟು ಹೋಗಿ ರೆಸ್ಟ್ ಮಾಡ್ತಾ ಇದ್ದೀನಿ. ಗೈಸ್, ಇವಾಗ ತಾನೇ ಪಾರ್ಸಲ್ ಬಂತು. ಟೈಮ್ ನೋಡಿ, 12 ಗಂಟೆ 22 ನಿಮಿಷ ಮಧ್ಯರಾತ್ರಿ. ಎಷ್ಟು ಪಾರ್ಸಲ್ ಬಂದಿದೆ ನೋಡಿ. 1 2 3 4 5 6 7 7 ಬಂದಿದೆ. ಇದೆಲ್ಲ ಗೌರಿ ಹಬ್ಬಕ್ಕೇ. Because stock ಸಾಕಾಗಲ್ಲ, ಬಟ್ ಆದ್ರೂ ಇವಾಗ ಸದ್ಯಕ್ಕೆ ಇಷ್ಟಿರಲಿ, 2 ಡೇಸ್ಗೆ ಮತ್ತೆ ಬರುತ್ತೆ, ಶನಿವಾರ ಬರುತ್ತೆ. ಈಗ ಅದನ್ನು ಅನ್ಬಾಕ್ಸ್ ಮಾಡಬೇಕು. ನಮ್ಮ ಗಿಣಿ ಮರಿಗಳು ಎರಡು ಮಲಗಿಲ್ಲ, ಎದ್ದಿದ್ದಾವೆ. ಕಾರಲ್ಲಿ ಬರ್ತಾ ಎರಡು ಮಲಗಿತ್ತು, ಇವಾಗ ಎರಡು ಎದ್ದಿದ್ದಾವೆ. ಸೊ ಇದನ್ನು ಅನ್ಬಾಕ್ಸಿಂಗ್ ಮಾಡಿ ಮಲ್ಕೋಬೇಕು ಗೈಸ್. ಬೆಳಗ್ಗೆನೇ ಎದ್ದು ಮರಿ ಎಲ್ಲ ಉಜ್ಕೊಂಡು ಸ್ವಲ್ಪ ತಿನ್ಕೊಂಡು ವಿಡಿಯೋ ಶುರು ಮಾಡಬೇಕು. Because load ಆಗಿಬಿಡಿದೆ, ಕಂಪ್ಲೀಟ್ ಲೋಡ್ ಆಗಿದೆ. ನಾಳೆನೂ ಪಾರ್ಸಲ್ ಕಳಿಸ್ಬೇಕು, ಇವತ್ತು ಕಳಿಸಿದ್ದೀವಿ. ಸೊ ಅನ್ಬಾಕ್ಸ್ ಮಾಡಿಬಿಟ್ಟು ಮಲ್ಕೋತೀವಿ ಗೈಸ್. ಯಾವ್ದಾದ್ರು ಒಂದು ವೀಡಿಯೋದಲ್ಲಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ನಾನು. ಸೊ ಫ್ರೈಡೇ, ಫ್ರೈಡೇ ಅಲ್ಲ, ಫ್ರೈಡೇನಾ? ಫ್ರೈಡೇ ಆಗಸ್ಟ್ 15 ಫ್ಲ್ಯಾಗ್ನ 12ಗೆ ಹಾರಿಸ್ಬೇಕು ಅಂದ್ಬಿಟ್ಟು ಅಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಗೈಸ್ ಎಲ್ಲರಿಗೂ. ಓದುದ ಮಾಡಿಬಿಡಿ ಗೈಸ್. ಗೌರಿ ಹಬ್ಬಕ್ಕೆ ಫುಲ್ ಸ್ಟಾಕ್ ತರಿಸಿದ್ದೆ. ಕಂಪ್ಲೀಟ್ ಸೇಲ್ ನೋಡಿ, ಇಷ್ಟು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇನ್ನೂ ಪ್ಯಾಕಿಂಗ್ ನಡೀತಾ ಇದೆ, ಇನ್ನೂ ಎತ್ತಿಲ್ಲ. ಇದನ್ನು ಇವಾಗ ಆಗ್ತಾ, ಇದನ್ನು ಆಲ್ರೆಡಿ ಸೋಲ್ಡ್ ಔಟು. ಆ್ಯಂಡ್ ಅದರಲ್ಲಿ ಅದೆರಡು ಪ್ಯಾಕಿಂಗ್ ನಡೀತಾ ಇದೆ. ಸೊ ಇದರಲ್ಲಿ ಒಂದಷ್ಟು ಎತ್ಕೋಬೇಕು, ಇನ್ನೊಂದು ಸ್ವಲ್ಪ ಉಳಿದಿದೆ. ಇದರಲ್ಲೆಲ್ಲ ಸೇಲು. ಇದು ಇವಾಗ ಹಾಕಿದ್ದು, ಇನ್ನೊಂದು 50 ಪೀಸಸ್ ಇತ್ತು ಇದರಲ್ಲಿ, ಆ ಕಡೆ ಎಲ್ಲ ಇದೆ. ಇದರಲ್ಲಿ ಇನ್ನೊಂದು 20 ಪೀಸಸ್ ಉಳಿದಿದೆ, ಇದು ಪ್ಯಾಕಿಂಗ್ ಮಾಡಬೇಕು, ಇನ್ನೂ ನಡೀತಾನೇ ಇದೆ. ಸೊ ತುಂಬ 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 ಪ್ರೀತಿನ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದನ್ನು ಪ್ಯಾಕ್ ಮಾಡೋಕ್ಕೆ ಗೈಸ್ ಎಷ್ಟು ಟೈಮ್ ತೊಗೊಂಡಿದ್ದೀನಿ ಅಂದರೆ ಬೆಳಗ್ಗೆ 9 ಗಂಟೆಯಿಂದ ಮಿಡ್ ನೈಟು 12 ಓ ಕ್ಲಾಕ್ವರೆಗೂ ನಾನು ಪ್ಯಾಕ್ ಮಾಡಿರೋದು. ಇವತ್ತಿನ ವಿಡಿಯೋ ಸ್ಮಾಲ್ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.